ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಕರ್ನಾಟಕದಲ್ಲಿ H S R P number plate ಇಲ್ಲದವರಿಗೆ ಬೆಳಂ ಬೆಳಗ್ಗೆ ಕರ್ನಾಟಕ ಸರ್ಕಾರವು ಒಂದು ಸಿಹಿ ಸುದ್ದಿಯನ್ನು ನೀಡಿದೆ. ಹಾಗಾದರೆ ನೋಡಿ, ಸರ್ಕಾರ ಈ ಒಂದು H S R P number plate ಬಗ್ಗೆ ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದೆ. ಏನಪ್ಪ ಹೊಸ ನಿರ್ಧಾರ ಇದು? ಎಷ್ಟು ಎಲ್ಲಿವರೆಗೂ ಗಡುವನ್ನು ನೀಡಿದೆ, ಇದರಿಂದ ಏನು ಪ್ರಯೋಜನ, ಯಾವ ರೀತಿ ಸಿಸ್ಟಮ್ಮು, ಹೇಗೆ ಅರ್ಜಿ ಹಾಕಬೇಕು, ಎಲ್ಲವನ್ನು ಮಾಹಿತಿ ನಾನು ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದೇ ಇರ್ಬೋದು, ಇತ್ತೀಚಿನ ಒಂದು ದಿನಮಾನಗಳಲ್ಲಿ H S R P number ಪ್ಲೇಟ್ದೇ ಹಾವಳಿಯಾಗಿಬಿಟ್ಟಿದೆ. ನಿಮ್ಮ ಹಳೆ ವಾಹನಗಳಿಗೆ H S R P number plate ಅಳವಡಿಸುವುದರ ಜೊತೆಗೆ ಹೊಸ ವಾಹನ ಖರೀದಿ ಮಾಡುವವರಿಗೆ H S R P number plate ಶೋರೂಮ್ನವರೇ ವಾಹನಕ್ಕೆ ಅಳವಡಿಸಿಕೊಡಬೇಕು ಎಂಬ ಒಂದು ರಾಜ್ಯ ಸರ್ಕಾರದ ಒಂದು ನಿರ್ಧಾರ ಇತ್ತು. ನಂಬರ್ ಪ್ಲೇಟ್ ಅಳವಡಿಸಿಕೊಳ್ಳಲು ಸಾಕಷ್ಟು ಸಮಯ ನೀಡಿದೆ. ಆದರೆ ಇನ್ನೂ ಕೂಡ ಯಾರೂ ನಂಬರ್ ಪ್ಲೇಟ್ ಹಾಕಿಸಿಲ್ಲವೋ ಅವರು ಈ ಲೇಖನ ಕೊನೆವರೆಗೂ ಓದಿ, ನಂಬರ್ ಪ್ಲೇಟ್ ಹಾಕಿಸಿದವರು ಕೂಡ ಲೇಖನ ಕೊನೆವರೆಗೂ ಓದಿ. ಯಾಕಂದರೆ ಇದು ತುಂಬ ಪ್ರಯೋಜನವನ್ನು ಪಡೀತದೆ ನಿಮಗೆ. ಇದನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡೋದನ್ನು ಮಾತ್ರ ಮಾಡಲಿಕ್ಕೆ ಹೋಗಬೇಡ್ರಿ. H S R P number plate ಅಳವಡಿಸಿಕೊಳ್ಳಲಿಕ್ಕೆ ಸತತ ಅವಕಾಶವನ್ನು ನೀಡಿದೆ. ಮೇ ಮೂವತ್ತ ಒಂದರವರೆಗೂ ಕೂಡ ನಿಮಗೆ ಇನ್ನೂ ಕೂಡ ಅವಕಾಶ ಇದೆ H S R P number plate ಅಳವಡಿಸ್ಕೊಳ್ಳೋದಕ್ಕೆ. ನಮ್ಮ ರಾಜ್ಯದಲ್ಲಿ ಬೈಕ್, ಕಾರ್, ಸ್ಕೂಟರ್ ಹಾಗೂ ಟ್ರ್ಯಾಕ್ಟರ್ ಇತ್ಯಾದಿ ವಾಣಿಜ್ಯ ಹಾಗೂ ಖಾಸಗಿ ವಾಹನಗಳಿಗೆ, ಅಂದರೆ ಹಳೆಯ ವಾಹನಗಳಿಗೆ ನೋಂದಾಯಿಸಿಕೊಂಡಿರುವಂತಹ ಇಂಥ ವಾಹನಗಳಿಗೆ ಕಡ್ಡಾಯವಾಗಿ, ಅಂದರೆ ಎರಡು ಸಾವಿರ ಹತ್ತೊಂಬತ್ತರಕ್ಕಿಂತ ಮುಂಚೆ ತಗೊಂಡಂತಹ ಎಲ್ಲ ವಾಹನಗಳಿಗೆ ಕಡ್ಡಾಯವಾಗಿ H S R P number plate ಅಳವಡಿಸಲೇಬೇಕೆಂದು ರಾಜ್ಯ ಸರ್ಕಾರ ಈ ಹಿಂದೆ ಅನೇಕ ಬಾರಿ ಸೂಚನೆಯನ್ನು ನೀಡಿದೆ. ಎಚ್ ಎಸ್ ಆರ್ ಪಿ ಈ ಮೊದಲು ಎರಡು ಸಾವಿರ ಹತ್ತೊಂಬತ್ತು ಏಪ್ರಿಲ್ನಲ್ಲಿ ಮುನ್ನ ಖರೀದಿಯಾಗಿರುವ ವಾಹನಗಳಿಗೆ ಕಡ್ಡಾಯವಾಗಿ ಹದಿನೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರ ಒಳಗಾಗಿ H S R P number plate ಅಳವಡಿಸಬೇಕೆಂದು ರಾಜ್ಯ ಸರ್ಕಾರ ಕೊನೆ ದಿನಾಂಕ ನಿಗದಿ ಮಾಡಿತ್ತು. ಯಾವುದು? ನವೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ಮೂರು. ಬಟ್ ಆಲ್ಮೋಸ್ಟ್ ಜನ ಇದಕ್ಕೆ ಓ ಕೊಡದೆ ಮತ್ತು ರಾಜ್ಯ ಸರ್ಕಾರ ಮತ್ತು ದಿನಾಂಕವನ್ನು ಮುಂದೂಡಲಾಯಿತು. ಇಲ್ಲಿ ಮುಖ್ಯವಾಗಿ ಇನ್ನೊಂದು, ಆದರೆ ಕೆಲವು ತಾಂತ್ರಿಕ ದೋಷಗಳಿಂದ ಜನರಿಗೆ ಇದರ ಬಗ್ಗೆ ಅರಿವು ಮೂಡಿಸುವಲ್ಲಿ ಅವಧಿ ವಿಸ್ತರಿಸಲಾಗಿತ್ತು. ಆದರೆ ಈಗ ಇದರ ಅವಧಿಯನ್ನು ವಿಸ್ತರಿಸಲಾಗಿದೆ. ಏಪ್ರಿಲ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತೆ ಸರ್ಕಾರದವರು ಈ ದಿನಾಂಕವನ್ನು ವಿಸ್ತರಿಸಲಾಗಿದೆ. ಅಂದರೆ ಮೇ ಮೂವತ್ತ ಒಂದರವರೆಗೂ ನಿಮಗೆ H S R P number ಪ್ಲೇಟಿಗೆ ಅಪ್ಲೈ ಮಾಡುವಂಥ ಅವಕಾಶವನ್ನು ಇಲ್ಲಿ ಸರ್ಕಾರವು ನಿಮಗೆ ಗಡುವನ್ನು ನೀಡಿದೆ. ಅಂದರೆ ಮೇನ್ ಇಂಪಾರ್ಟೆಂಟ್, ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಎಲ್ಲಿ ಆಗುತ್ತೆ ಅಂದರೆ ಎರಡು ಸಾವಿರ ಹತ್ತೊಂಬತ್ತು ಏಪ್ರಿಲ್ಗಿಂತ ಮುಂಚೆ ತೆಗೆದುಕೊಂಡಂಥ ವಾಹನಗಳಿಗೆ ಮಾತ್ರ H S R P number plate ಹಾಕಬೇಕು. ಅದಕ್ಕಿಂತ ಮೇಲೆ ತೊಗೊಂಡವ್ರು ಶೋರೂಮ್ ಮುಖಾಂತರನೇ ಬರುತ್ತೆ. ನೋಡಿ, H S R P number plate ವಾಹನಗಳಿಗೆ ಸುರಕ್ಷಿತ ದೃಷ್ಟಿಯಿಂದ ತುಂಬ ಅಗತ್ಯವಾಗಿದೆ. ಸರ್ಕಾರ ಫೆಬ್ರವರಿ ಹಾಗೂ ಮಾರ್ಚ್ನಲ್ಲಿ ಸತತ ನಾಲ್ಕು ಬಾರಿ ಕಾಲಾವಧಿಯನ್ನು ವಿಸ್ತರಣೆ ಮಾಡಲು ಇಲ್ಲಿ ನಿರ್ಧಾರವನ್ನು ಮಾಡ್ತು. ಹೌದಲ್ವಾ?
ಹಾಗೆ ಮುಖ್ಯವಾಗಿ ಒಂದು ವೇಳೆ ನೀವು ಎಚ್ ಎಸ್ ಆರ್ ಪಿ ಅಳವಡಿಸದಿದ್ದರೆ ಏನಾಗುತ್ತೆ? ಹೆಚ್ಚು ಏನೂ ಆಗೋದಿಲ್ಲ. ಮೊದಲೇ ಆಗಿ ಹೇಳಬೇಕಂದ್ರೆ ನಿಮ್ಮ ಲೈಸೆನ್ಸನ್ನು ರದ್ದು ಮಾಡ್ಬೋದು. ಎರಡನೇದಾಗಿ ಹೇಳಬೇಕಂದ್ರೆ ದಂಡ ಕೂಡ ಹಾಕ್ತಾರೆ. ಲೈಸೆನ್ಸ್ ರದ್ದಾಗುತ್ತೆ ಅಥವಾ ದಂಡ ಕೂಡ ನಿಮಗೆ ಹಾಕ್ತಾರೆ. ನಿಮಗಂತಲೇ ರಾಜ್ಯ ಸರ್ಕಾರದವರು ಮೂವತ್ತೊಂದು ಮೇ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಒಳಗಾಗಿ ಎಲ್ಲರೂ H S R P number plate ಹಾಕಿಸಿ ಎಂದು ಬಾಯಿ ಬಡ್ಕೊಳ್ತಾ ಇದ್ದಾರೆ ಸರ್ಕಾರ. ಆದರೂ ಎಷ್ಟೋ ಜನರು ಕಿವಿ ಕೊಡ್ತಾ ಇಲ್ಲ. ನೋಡಿ, ಮೇ ಮೂವತ್ತೊಂದರ ನಂತರ ನಿಮಗೆ ದಂಡ ಸ್ಟಾರ್ಟ್ ಆಗುತ್ತೆ. ಆಗ ಎಲ್ಲರೂ ಕೂಡ ಹಾಕ್ಲಿಕ್ಕೆ ಬರ್ತಾರೆ. ನಿಮಗೆ ಸರ್ವರ್ ಬಿಜಿ ಅಂತ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಇವಾಗಲೇ ಹಾಕಿಬಿಡಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೆಕ್ಸ್ಟ್ ಮುಖ್ಯವಾಗಿ ಇನ್ನೊಂದು, ಯಾಕೆ ರಿಸ್ಕ್ ತೆಗೆದುಕೊಳ್ತೀರಿ ಮುಂದೊಂದು ದಿನ ಅಂಥವ್ರು ಈಗಲೇ ನೀವು ತೆಗೆದುಕೊಂಡು ನೀವು H S R P number plate ಹಾಕೊಂಬಿಡಿ. ಹೆಚ್ಚು ಏನೂ ಆಗೋದಿಲ್ಲ ಅಂದರೂ ಕೂಡ ಮೊದಲೇ ಆಗಿ ಗ್ಯಾರಂಟಿ ನಿಮಗೆ ಪೊಲೀಸರು ಎರಡು ಸಾವಿರದಿಂದ ಐದು ಸಾವಿರ ದಂಡವನ್ನು ಕೂಡ ಹಾಕ್ತಾರೆ, ಹತ್ತು ಸಾವಿರನೂ ಕೂಡ ಹಾಕ್ಬೋದು, ಅಥವಾ ನಿಮ್ಮ ಲೈಸೆನ್ಸ್ ರದ್ದನ್ನು ಕೂಡ ಮಾಡಬಹುದು. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಈಗಲೇ H S R P number ಪ್ಲೇಟಿಗೆ apply ಮಾಡಿರಿ, ನಂಬರ್ ಪ್ಲೇಟ್ ಹಾಕ್ಸ್ಕೊಳ್ಳಿರಿ, ಯಾವುದೇ ರಿಸ್ಕ್ ತೆಗೆದುಕೊ.